ಬಹಳ ಹಿಂದೆ ಮೇಲುಕೋಟೆಯಲ್ಲಿ ನಡೆದ ಒಂದು ಅದ್ಭುತವಾದಂತಹ ಒಂದು ಘಟನೆ. ಆ ಘಟನೆಗೆ ಸಾಕ್ಷಿಯಾಗಿ ಇಂದೂ ಕೂಡ ಉತ್ಸವಗಳು ನಡೆಯುತ್ತಿದೆ. ರಾಯಗೋಪುರದ ಹಿಂಭಾಗ ಒಂದು ಮಂಟಪವಿದೆ. ಆ ಮಂಟಪಕ್ಕೆ ಹಳೇ ಅನ್ನದ ಮಂಟಪ ಎಂದು ಹೆಸರು. ಪಳೆ ಸಾತ್ ಮಂಟಪಂ, ಪಳೆ ಸಾದತ್ ಮಂಟಪಂ ಎಂದು ತಮಿಳಿನಲ್ಲಿ ಕರೆಯುತ್ತಾರೆ. ಹಿಂದೆ ಎಲ್ಲ ಮೈಸೂರಿನಿಂದ ಬರುವವರು ದಕ್ಷಿಣ ಭಾಗದಿಂದ ಬಂದು ರಾಯಗೋಪುರದ ಮೂಲಕ ಮೇಲುಕೋಟೆಯ ಒಳಗೆ ಪ್ರವೇಶ ಮಾಡುತ್ತಿದ್ದರು. ಹಿಂದೆ ರಾಜಾದಿರಾಜರು ಎಲ್ಲರೂ ಅಲ್ಲಿಂದಲೇ ಬರುತ್ತಿದ್ದರು. ಒಮ್ಮೆ ಒಂದು ಅಜ್ಜಿ, ಬಹಳ ಹಣ್ಣು ಹಣ್ಣು ಮುದುಕಿ ತನ್ನ ಕೈಲಾಗದೆ ಚಲುವನಾರಾಯಣನನ್ನು ನೋಡಲೇಬೇಕು, ಸಾಯುವುದಕ್ಕಿಂತ ಮುಂಚೆ ಚಲುವನಾರಾಯಣನ ಕೃಪೆಯನ್ನು ಪಡೆಯಬೇಕು, ನನ್ನ ಅಂತ್ಯಕಾಲವನ್ನು ಒಂದು ವೇಳೆ ಆದರೆ ಮೇಲುಕೋಟೆಯಲ್ಲೇ ಕಳೆಯಬೇಕು ಎಂಬುದಾಗಿ ಆ ಅಜ್ಜಿ ಕಷ್ಟಪಟ್ಟು ಬುತ್ತಿಯನ್ನು ಕಟ್ಟಿಕೊಂಡು ಮೊಸರನ್ನವನ್ನು ಮಾಡಿಕೊಂಡು ಬಹಳ ಕಷ್ಟಪಟ್ಟು, ಆ ಕಾಲದಲ್ಲಿ ರಸ್ತೆಗಳಿಲ್ಲ, ಮೆಟ್ಟಿಲುಗಳನ್ನು ಹತ್ತುತ್ತಾ ಆ ಮಂಟಪದವರೆಗೆ ಬಂದು ಅಲ್ಲಿಯೇ ಆಯಾಸಗೊಳ್ಳಲಾಗಿ ಮಲಗಿಬಿಟ್ಟಳು. ಇನ್ನು ಮುಂದೆ ಒಂದಡಿಯೂ ಸಹ ನನ್ನಿಂದ ಹೋಗಲಾಗುವುದಿಲ್ಲ, ಇಷ್ಟು ದೂರ ಬಂದರೂ ಚಲುವನಾರಾಯಣನ ಆಲಯಕ್ಕೆ ಹೋಗಲಾಗಲಿಲ್ಲವಲ್ಲ ಎಂದು ಬಹಳ ಕಷ್ಟಪಟ್ಟು ನೋವಿನಿಂದ ಅಳುತ್ತಿರಲಾಗಿ ಹಾಗೆಯೇ ನಿದ್ದೆಯನ್ನು ಮಾಡಿದಳು. ಅಲ್ಲಿಗೆ ಆಯಾಸವಾಯಿತು, ಹೋಗಲಾಗಲೇ ಇಲ್ಲ. ಈ ಬುತ್ತಿಯನ್ನು ಕಟ್ಟಿಕೊಂಡು ಬಂದಿದ್ದೆಲ್ಲವೂ ಹಳೆಯದಾಗಿತ್ತು. ಆದರೂ ಎದ್ದೇಳಲು ಪ್ರಯತ್ನ ಮಾಡಿದಳು. ಆದರೆ ಕಾಲು ನೋವು, ಶರೀರದ ನೋವು ಜರ್ಜರಿತವಾಗಿದ್ದರಿಂದ ಅವಳಿಗೆ ಇನ್ನು ಸಾಧ್ಯವಿಲ್ಲ, ನನ್ನ ಜೀವನ ಇಲ್ಲಿಯೇ ಮುಗಿದು ಹೋಗುತ್ತದೆ, ನನ್ನ ಕೈಯಲ್ಲಿ ಚಲುವನಾರಾಯಣನ ದೇವಾಲಯಕ್ಕೆ ಹೋಗಿ ಅವನನ್ನು ದರ್ಶನ ಮಾಡಲು ಸಾಧ್ಯವಿಲ್ಲ ಎಂದು ಅವಳಿಗೆ ಅನ್ನಿಸಿಬಿಟ್ಟಿತು. ತಕ್ಷಣವೇ, ಅಯ್ಯ ಚಲುವನಾರಾಯಣ, ನಾನು ಇಷ್ಟು ದೂರ ಬಂದಿದ್ದೇನೆ, ನೀನು ನಿಸ್ಸೀಮ ನಿರ್ಮಲ ಗುಣ ನಿರವದ್ಯ ರೂಪ, ದಯವಿಟ್ಟು ಬಂದು ನನ್ನನ್ನು ಕೈ ಹಿಡಿ. ಸಂಸಾರದ ಬಂಧದಲ್ಲಿ ಸಿಲುಕಿರುವ, ಸಂಸಾರದ ಸರ್ಪದಲ್ಲಿ ಕಡಿಸಿಕೊಂಡಿರುವ ನನಗೆ ನೀನೇ ಗತಿ ಎಂದು ಪ್ರಾರ್ಥಿಸಿದಳು. ತಕ್ಷಣವೇ ಚಲುವನಾರಾಯಣ, ನೀನು ಯೋಚಿಸಬೇಡ, ನಾನೇ ಅಲ್ಲಿಗೆ ಬರುತ್ತೇನೆ ಎಂದು ಚಲುವನಾರಾಯಣನು ಆ ಮಂಟಪಕ್ಕೆ ಹೋದನು. ಅಲ್ಲಿ ಅವಳಿಗೆ ದರ್ಶನವನ್ನು ಕೊಟ್ಟನು. ಏನಿದೆ ನಿನ್ನ ಬಳಿ ಎಂದಾಗ ಹಳೆಯ ಅನ್ನ, ಹಳೆಯ ಮುಸುರಾದ ಮೊಸರನ್ನ ಅವಳ ಕೈಯಲ್ಲಿತ್ತು. ಅದನ್ನೇ ಅತ್ಯಂತ ಪ್ರೀತಿಯಿಂದ ಚಲುವನಾರಾಯಣನು ಸ್ವೀಕರಿಸಿದ. ಏಕೆಂದರೆ ಚಲುವನಾರಾಯಣನಿಗೆ ಭಕ್ತಿಯೇ ಮುಖ್ಯವೇ ಹೊರತು, ಪ್ರೀತಿಯೇ ಮುಖ್ಯವೇ ಹೊರತು ಬೇರೆ ಯಾವುದೋ ವಿಚಾರಗಳು ಮುಖ್ಯವಾಗುವುದಿಲ್ಲ. ಇಂದಿಗೂ ಮೇಲುಕೋಟೆಯಲ್ಲಿ ದೇವಾಲಯದಲ್ಲಿ ಸಕ್ಕರೆ ಪೊಂಗಲ್, ಕ್ಷೀರಾನ್ನ, ಲಾಡು, ಮನೋಹರ ಅನ್ನ, ಕೊಳಂಬು ಅಂದರೆ ವಿಧ ವಿಧವಾದ ಸಾಂಬಾರುಗಳು, ಅನೇಕ ವಿಧವಾದ ಸಿಹಿ ಪದಾರ್ಥಗಳು ಎಲ್ಲವನ್ನೂ ನಿವೇದನೆ ಮಾಡುತ್ತಾರೆ. ಆದರೆ ಹೊರಭಾಗದ ಮನೆ ಸೇವೆ ಮಾಡುವವರು ಬಾಳೆಹಣ್ಣನ್ನು ನಿವೇದನೆ ಮಾಡುತ್ತಾರೆ. ಅದೇ ರೀತಿ ನೀರು ಮಜ್ಜಿಗೆಯನ್ನು ಕೆಲವರು ಮಾಡುತ್ತಾರೆ. ಇನ್ನು ಹೊರಭಾಗದ ಕೆಲವರು ತಮ್ಮ ಅಡಿಗೆಯನ್ನು ಮಾಡಿ ಸಮರ್ಪಣೆ ಮಾಡುತ್ತಾರೆ. ಅತ್ಯಂತ ಭಕ್ತರು ಕುರಿ ಕೋಳಿಗಳನ್ನು ಕಡಿದು ಸಸ್ಯಾಹಾರವಲ್ಲದ್ದನ್ನು ದೇವರಿಗೆ ನಿವೇದನೆ ಮಾಡುತ್ತಾರೆ. ಅಂದರೆ ಅವರವರ ಭಕ್ತಿಗೆ ಅವರವರು ಸಮರ್ಪಿಸುತ್ತಾರೆ. ಆದರೆ ಚಲುವನಾರಾಯಣ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಹಳೆಯ ಅನ್ನವನ್ನು ತೆಗೆದುಕೊಂಡು ತಿಂದಿದ್ದರಿಂದ ಆ ಮಂಟಪಕ್ಕೆ ಹಳೆಯ ಅನ್ನದ ಮಂಟಪ, ಪಳೆ ಸಾತ್ ಮಂಟಪ ಎಂದು ಇಂದಿಗೂ ಹೆಸರಿದೆ. ಸಾಲದ್ದಕ್ಕೆ ಚಲುವನಾರಾಯಣ ಸ್ವಾಮಿಯು ಇಂದಿಗೂ ಕೂಡ ಬೆಳಿಗ್ಗೆಯೇ ಎದ್ದು ಸಕಲಾಭರಣ ಸಂಪನ್ನನಾಗಿ ಇಂದಿಗೂ ಆ ಮಂಟಪದಲ್ಲಿ ಉತ್ಸವವು ನಡೆಯುತ್ತಿದೆ. ಆ ಮನೆತನದವರು ಇಂದಿಗೂ ಉತ್ಸವವನ್ನು ನಡೆಸುತ್ತಿದ್ದಾರೆ. ಇದು ಚಲುವನಾರಾಯಣ ಸ್ವಾಮಿಯ ಕೃಪೆಗೆ ಒಂದು ಸಾಕ್ಷಿ.